ಸಿದ್ದಾಪುರದಲ್ಲಿ ನಡೆದ ಶಾಸಕ ಭೀಮಣ್ಣ ನಾಯ್ಕ ಅವರ ಸ್ಥಳದಲ್ಲಿಯೇ ನ್ಯಾಯ ಒದಗಿಸುವ ಜನಸ್ಪಂದನ ಸಭೆ ಸಾರ್ವಜನಿಕರಿಂದ ಪ್ರಶಂಸೆ. ಸಿದ್ದಾಪುರದಲ್ಲಿ ನಡೆದ ಶಾಸಕ ಭೀಮಣ್ಣ ನಾಯ್ಕ ಅವರ ಸ್ಥಳದಲ್ಲಿಯೇ ನ್ಯಾಯ ಒದಗಿಸುವ ಜನಸ್ಪಂದನೆ ಸಭೆ ಸಾರ್ವಜನಿಕರಿಂದ ಪ್ರಶಂಸೆಗೆ ಒಳಗಾಗಿದೆ. ರಸ್ತೆ, ಗಟಾರ, ನೀರು, ವಿದ್ಯುತ್, ಮನೆ ಹೀಗೆ ಮೂಲಭೂತ ಸೌಕರ್ಯಗಳ ಬಗ್ಗೆ ಸಾರ್ವಜನಿಕರಿಂದ ವ್ಯಾಪಕವಾಗಿ ಚರ್ಚೆಯಾಗಿದ್ದು, ಇದಕ್ಕೆ ಅಧಿಕಾರಿಗಳಿಂದಲೂ ಕೂಡ ವ್ಯಾಪಕವಾಗಿ ಸ್ಪಂದನೆ ವ್ಯಕ್ತವಾಗಿದೆ. ಶಾಸಕರಿಂದ ಎಂದೋ ನಡೆಯಬೇಕಾಗಿದ್ದ ಈ ಸಭೆ ಇಂದು ನಡೆದಿರುವ ಬಗ್ಗೆ ಗ್ರಾಮಸ್ಥರು ಸಂತಸ ವ್ಯಕ್ತಪಡಿಸಿರುವುದು ಕಂಡುಬಂದಿತು.
ವಿನಂತಿಯನ್ನು ಮಾಡ್ಕೊತೀನಿ ನಾನು. ತಾವೆಲ್ಲರೂ ಕೂಡ ತಮ್ಮ ತಮಗೆ ಅನುಗುಣವಾಗಿ ಏನು ಅಹವಾಲನ್ನು ಕೊಟ್ಟಿದ್ರಿ ಅವುಗಳನ್ನು ಸರಿಯಾದ ರೀತಿಯಲ್ಲಿ ಕ್ರಮಾಂಕವಾಗಿ ಅವುಗಳನ್ನು ಪರಿಶೀಲನೆ ಮಾಡೋದ್ರ ಮುಖಾಂತರ ತಮಗೆ ನ್ಯಾಯವನ್ನು ಕೊಡಿಸುವಲ್ಲಿ ನಮ್ಮ ಎಲ್ಲ ಇಲಾಖೆಯ ಅಧಿಕಾರಿಗಳು ಶ್ರಮ ವಹಿಸ್ತಾರೆ. ಅದಕ್ಕೆ ನಾನು ಬಂದು ಬಂದ್ರೆ ತಾವೇನು ಹೇಳಿದ್ರಿ? ಇಲ್ಲ, ಎಲ್ಲ ರಿಪೇರಿ ಮಾಡ್ತಾ ಇದ್ವಿ, ಎಲ್ಲ ಗಟಾರ ಕ್ಲೀನ್ ಮಾಡ್ತಾ ಇದ್ವಿ, ಮೋರಿ ಕ್ಲೀನ್ ಮಾಡ್ತಾ ಇದ್ವಿ, ಎಲ್ಲೂ ಕೂಡ ನೀರು ಹೋಗಿ ನಿಲ್ಲಲ್ಲ. ನಾವು ಎಲ್ಲರೂ ರೋಡಲ್ಲಿ ಗುಂಡಿ ಗಿಂಡಿ ಬಿದ್ದರೆ ಅದಕ್ಕೆ ಲೈಮ್ ಸ್ಟೋನ್ ಏನೋ ಹಾಕಿ ಅದನ್ನು ಸರಿಯಾಗಿ ಮಾಡಿ ಅಂತ ಹೇಳಿದ್ದಿಲ್ಲ ನಾನು. ಮಾಡಿ ಈಗ ಅವರು ಬಂದು ಇಲ್ಲಿ ಬಂದು ಕಂಪ್ಲೇಂಟ್ ಮಾಡ್ಬೇಕಾದ್ರೆ ಇಷ್ಟು ದಿನ ನೀವೇನು ಮಾಡಿದ್ರಿ ನೀವು? ಈಗ ರೆಡಿ ಆಗಿದೆಯಲ್ಲ ಅದು?
ಸರ್ ಗದ್ದೆ ಸರ್, ಅದು ಗದ್ದೆ ಗದ್ದೆ ಮೇಲಿನ ಅಡವೆ ಸರ್ ಅದು.
ಅಡವೆ ಆಗಿ ಆಯ್ತು, ನಿಮ್ಮ ವ್ಯಾಪ್ತಿ ಬರುತ್ತೆ ಅದು.
ನ- ನಮ್ಮ ಇದಕ್ಕೆ ಬಂದ್ರೆ ಸರ್, ಗದ್ದೆ ಮೇಲೆ ಮೇಲ್ಗಡೆ ದೊಡ್ಡ ಕಾಲುವೆ ಇದೆ, ಕಾಲುವೆ ರಸ್ತೆ ರಸ್ತೆ ಘಟನೆ.
ಹೇಳಿ ಅಮ್ಮ, ನಿಮ್ಗೆ ಏನು ತೊಂದರೆ ಆಗಿದೆ ಅಮ್ಮ ಈಗ? ಇರಿ.
ಸರ್ ನಮಸ್ಕಾರ ಸರ್.
ನಮಸ್ಕಾರ, ಹೇಳಿ ಅಮ್ಮ.
ನಮ್ಮ ಮನೆ ಹಿಂದು ಬದಿಗೆ ಸರ್ ನೀರು ಗಟಾರ ಪೂರ್ತಿ ಅದು ಮೇನ್ ರೋಡಿಂದು ಬಂದು ಬಂದು ಸರ್ ಇಷ್ಟಿಷ್ಟು ನೀರು ಹಿಂದು ಬದಿಗೆ ನಮ್ಗೆ ಓಡಾಡ್ಲಿಕ್ಕೂ ಆಗೋದಿಲ್ಲ.
ಸರಿ ಅಮ್ಮ. ಹಾಂ, ಪಟ್ಟಣ ಪಂಚಾಯತ್ ವ್ಯಾಪ್ತಿಯ ಚರಂಡಿ ರೋಡ್ ಏನಿದೆಯೋ ಅದನ್ನು ಇನ್ನೊಬ್ರು ಕಟ್ಟೋದಕ್ಕೆ ಅವ್ರಿಗೇನು ಅಧಿಕಾರ ಇರುತ್ತೆ? ಅದು ನಿಮ್ಮ ಅಲ್ಲ, ನೀವು ನಿಮ್ಮ ಬೇಜವಾಬ್ದಾರಿಯಿಂದ ಅವ್ರು ಇನ್ನೊಬ್ರು ಅಕ್ವೈರ್ ಮಾಡ್ಕೊಂಡಿರ್ತಾರೆ. ಅದಾಗಲ್ಲ ಅಮ್ಮ. ಸರ್, ನೀವು ನಾಳೆ ತಹಸೀಲ್ದಾರ್ ಹೋಗಿ ಅಧ್ಯಕ್ಷ ಅಧ್ಯಕ್ಷದಾರೀಗ ನಾಳೆ ಅಥವಾ ಸೋಮವಾರ ನೀವು ಹೋಗಿ ಅದನ್ನು ಕ್ಲಿಯರ್ ಮಾಡಿ.
ನಾನು ಬರ್ತೇನೆ.
ಇಲ್ಲ, ಪೇಪರ್ ಇಲ್ಲಿ ಅಮ್ಮ, ಅದು ಪೇಪರಿಂದ ಬಂದದಂತಲ್ಲ. ನಾಡ್ದು ಅದರ ಸಮಿತಿ ಇದು ಪಟ್ಟಣ ಪಂಚಾಯತಿ ಅಧ್ಯಕ್ಷರು ತಹಸೀಲ್ದಾರ್ ಇದ್ದಾರೆ. ಈಗ ಸೋಮವಾರ ಅಥವಾ ಟೈಮ್ ತಗೊಂಡು ಅಲ್ಲಿ ಬರ್ತಾರೆ. ಈಗ ಅಲ್ಲಿ ಬಂದು ಏನಂತ ಒಂದು ಪರಿಹಾರ ಕೊಡ್ತಾರೆ. ಹಾಂ ಬಿಡಿ ಅಮ್ಮ, ಗಂಡ ಮಾಡಿದ್ರೆ ಮಾಡಿಕೊಡ್ತೀವಿ.
ಶ್ರೀರಾಮ ಮಂದಿರ ನಿರ್ಮಾಣದ ಪ್ರಮುಖ ಉಸ್ತುವಾರಿಗೆ ಶಿರಸಿಯಲ್ಲಿ ಅದ್ದೂರಿ ಸನ್ಮಾನ. ಶಿರಸಿಗೆ ಆಗಮಿಸಿದ ಹಿಂದೂ ಪರಿಷತ್ನ ಕಾರ್ಯದರ್ಶಿ ಹಾಗೂ ಅಯೋಧ್ಯೆ ಶ್ರೀರಾಮ ಮಂದಿರದ ಉಸ್ತುವಾರಿ ಪ್ರಮುಖರಾದ ಗೋಪಾಲ್ಜಿ ನಾಗರಕಟ್ಟೆ ಇವರನ್ನು ದೈವಜ್ಞ ಸಭಾಭವನದಲ್ಲಿ ವಿವಿಧ ಹಿಂದೂ ಸಂಘಟನೆಯಿಂದ ಸನ್ಮಾನಿಸಿ ಗೌರವಿಸಲಾಯಿತು.
ಸಿರ್ಸಿ ನಂತರ ಭಾರತೀಯ ಜನತಾ ಪಾರ್ಟಿ ಸಿರ್ಸಿ ನಗರ ಮಂಡಲ.
ಸಿರ್ಸಿ ನಗರ ಮಂಡಲದ ಸದಸ್ಯರು, ಮೋರ್ಚಾ ಸದಸ್ಯರು ದಯವಿಟ್ಟು ಸನ್ಮಾನಕ್ಕಾಗಿ ಬರಬೇಕು.
ಆದರೆ ಅಯೋಧ್ಯೆಯ ಶ್ರೀರಾಮ ಮಂದಿರದಲ್ಲಿ ಪ್ರಾಣ ಪ್ರತಿಷ್ಠೆಯಾದ ಮರುದಿನ ಕೇವಲ ಮೂರುವರೆ ಲಕ್ಷ ಜನ ದರ್ಶನಕ್ಕೆ ಬಂದಿದ್ದರು. ಇವತ್ತೂ ಸಹ ಕಳೆದ ಇಪ್ಪತ್ತಾರು ಇಪ್ಪತ್ತೇಳು ದಿನಗಳ ಜೂನ್ ತಿಂಗಳಿನಲ್ಲಿ ಇಪ್ಪತ್ತೈದು ಲಕ್ಷ ಜನ ಈ ಒಂದು ತಿಂಗಳಲ್ಲಿ ದರ್ಶನ ಮಾಡಿದ್ದಾರೆ. ಪತ್ರಿಕೆಯಲ್ಲಿ ಏನೇನೋ ಬರೀತಾರೆ, ಚುನಾವಣೆಯ ಏರುಪೇರಿನ ನಂತರ ಅಯೋಧ್ಯೆಗೆ ಹೋಗುವಂತ ಸಂಖ್ಯೆ ಕಡಿಮೆ ಆಗಿದೆ, ಅಯೋಧ್ಯೆಯ ಜನರಿಗೆ ಹಾನಿಯಾಗಿದೆ ಇತ್ಯಾದಿ ಇತ್ಯಾದಿ. ಪತ್ರಿಕೆಯನ್ನು ಓದಿ ನೀವು ನಿಮ್ಮ ಮನಸ್ಸನ್ನ ರೂಪಿಸ್ಕೊಳ್ತಿದ್ರೆ ನಿಮಗೊಂದು ದೊಡ್ಡ ನಮಸ್ಕಾರ. ಅದಕ್ಕೆ ಸಾಕ್ಷಿ ಅಂದ್ರೆ ಈ ಒಂದು ತಿಂಗಳಲ್ಲಿ ನಮ್ಮ ಹತ್ರ ರೆಕಾರ್ಡಿನ ಪ್ರಕಾರ ಇಪ್ಪತ್ತೈದು ಲಕ್ಷಕ್ಕೂ ಹೆಚ್ಚು ಜನ ಈ ಒಂದು ಈ ಇಪ್ಪತ್ತಾರು ಇಪ್ಪತ್ತೇಳು ದಿನದ ದರ್ಶನ ಮಾಡಿದ್ದಾರೆ. ನಾನು ಇದನ್ನ ಸರಾಸರಿ ಒಂದು ಲಕ್ಷ ಜನತೆ ನಮ್ಮ ದೇವಸ್ಥಾನಕ್ಕೆ ಪ್ರತಿನಿತ್ಯ ಬರ್ತಾ ಇದ್ದಾರೆ ಅಂತ ನಾನು ಹೇಳಿ ಇಷ್ಟಪಡ್ತೀನಿ. ಬರುವಂತವರ ಸಂಖ್ಯೆಯಲ್ಲಿ ಏನು ವ್ಯತ್ಯಾಸ ಆಗಿದೆ, ವ್ಯವಸ್ಥೆಯೂ ರೂಪುಗೊಂಡಿದೆ. ಪ್ರಾರಂಭದಲ್ಲಿ ಒಂದು ಹತ್ತು ಹದಿನೈದು ದಿವಸ.
ಚಿಂದಿ ಚಿತ್ರಾನ್ನವಾದ ಶಿರಸಿ ಹಾವೇರಿ ರಸ್ತೆ ಸರಿಪಡಿಸಲು ಸಾರ್ವಜನಿಕರ ಆಗ್ರಹ. ಶಿರಸಿ ಹಾವೇರಿ ರಸ್ತೆ ಹೊಂಡಗುಂಡಿಗಳಿಂದ ತುಂಬಿದ್ದು ವಾಹನ ಸವಾರರು ಪರದಾಡುವ ಪರಿಸ್ಥಿತಿ ಎದುರಾಗಿದೆ. ಕಾಮಗಾರಿ ಶುರುವಾಗಿ ಮೂರ್ನಾಲ್ಕು ವರ್ಷ ಕಳೆದರೂ ಇನ್ನೂ ಪ್ರಾರಂಭ ಹಂತದಲ್ಲಿಯೇ ಇದೆ. ತಾಲೂಕಿನ ಮಳಲ್ಗಾಂವ್ ಸಮೀಪ ರಸ್ತೆಯಲ್ಲಿ ನಾಲ್ಕು ಸೇತುವೆ ಮಾಡಿದ್ದು, ಸೇತುವೆ ಹತ್ತಿರ ದೊಡ್ಡ ದೊಡ್ಡ ಹೊಂಡ ಬಿದ್ದು ವಾಹನಗಳು ಹಾನಿಗೀಡಾಗುತ್ತಿವೆ. ಕಳೆದ ಮೂರು ತಿಂಗಳ ಹಿಂದೆ ಇದೇ ಸೇತುವೆ ಬಳಿ ಒಂದು ಸಾವು ಕೂಡ ನಡೆದಿತ್ತು. ಈ ಪ್ರಕರಣ ಕುರಿತಾಗಿ ರೈತ ಸಂಘ ಹಾಗೂ ಸಾರ್ವಜನಿಕ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಲಾಗಿತ್ತು. ಆದರೆ ಯಾವುದೇ ಪ್ರಯೋಜನವಾಗಿಲ್ಲ. ಸಂಬಂಧಪಟ್ಟ ಅಧಿಕಾರಿಗಳು ಈ ಬಗ್ಗೆ ಕೂಡಲೇ ಗಮನ ಹರಿಸಿ ಕ್ರಮ ಕೈಗೊಳ್ಳಬೇಕು. ಇಲ್ಲವಾದರೆ ಉಗ್ರ ಪ್ರತಿಭಟನೆ ನಡೆಸುತ್ತೇವೆ ಎಂದು ಇಲ್ಲಿನ ಸಾರ್ವಜನಿಕರು ಆಗ್ರಹಿಸಿದ್ದಾರೆ. ಗಾಂಜಾ ಸೇವನೆ ಪಕ್ಕಾ, ಇಬ್ಬರ ಮೇಲೆ ಪ್ರಕರಣ ದಾಖಲು. ಗಾಂಜಾ ಪೆಡ್ಲರ್ ಮೇಲೆ ಹದ್ದಿನ ಕಣ್ಣಿಟ್ಟ ಡಿವೈಎಸ್ಪಿ ಗಣೇಶ್. ಶಿರಸಿ ನಗರ ಠಾಣಾ ಪೊಲೀಸರು ಅಕ್ರಮ ಗಾಂಜಾ ಸಾಗಾಟ, ಮಾರಾಟ ಮತ್ತು ಸೇವನೆ ಮಾಡುವವರ ಮೇಲೆ ದಾಳಿ ಮುಂದುವರೆಸಿದ್ದು, ಗಾಂಜಾ ಸೇವನೆ ಮಾಡುತ್ತಿದ್ದ ಇಬ್ಬರನ್ನು ಬಂಧಿಸಿದ ಘಟನೆ ವರದಿಯಾಗಿದೆ. ಬೆಳಿಗ್ಗೆ ಸುಮಾರಿಗೆ ಮುರುಡೇಶ್ವರ ಕಾಲೋನಿಯ ಹತ್ತಿರ ಗಾಂಜಾ ಸೇವನೆ ಮಾಡಿ ಅಮಲಿನಲ್ಲಿದ್ದ ನಾಗರಾಜ್ ರಾಜು ಹರಿಜನ್, ಮಾರುತಿ ಗಲ್ಲಿ ಶಿರಸಿ ಹಾಗೂ ವಿನಯ್ ಗಣಪತಿ ಹರಿಜನ್, ಕೋರ್ಟ್ ರಸ್ತೆ ಶಿರಸಿ ಇವರನ್ನು ವಶಕ್ಕೆ ಪಡೆದು ವೈದ್ಯಕೀಯ ಪರೀಕ್ಷೆಗೆ ಒಳಪಡಿಸಲಾಗಿತ್ತು. ಮಾದಕ ವಸ್ತು ಗಾಂಜಾ ಸೇವನೆ ಮಾಡಿರುವುದು ದೃಢಪಟ್ಟಿದ್ದು, ಇಬ್ಬರ ವಿರುದ್ಧ ಶಿರಸಿ ನಗರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಉತ್ತರ ಕನ್ನಡ ಜಿಲ್ಲಾ ಪೊಲೀಸ್ ಅಧೀಕ್ಷಕರಾದ ಎನ್ ವಿಷ್ಣುವರ್ಧನ್, ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾದ ಸಿಟಿ ಜಯಕುಮಾರ್, ಶಿರಸಿ ಉಪವಿಭಾಗದ ಡಿವೈಎಸ್ಪಿ ಗಣೇಶ್ ಕೆಎಲ್, ಶಿರಸಿ ವೃತ್ತ ನಿರೀಕ್ಷಕ ಶಶಿಕಾಂತ್ ವರ್ಮಾ ಇವರ ಮಾರ್ಗದರ್ಶನದಲ್ಲಿ ಹಾಗೂ ಶಿರಸಿ ನಗರ ಠಾಣೆಯ ಪಿಎಸ್ಐ ನಾಗಪ್ಪ ಬಿ ನೇತೃತ್ವದಲ್ಲಿ ಕಾರ್ಯಾಚರಣೆ ನಡೆಸಲಾಗಿತ್ತು.